Hi friends, welcome to Dakshithashavlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಬಂದು ಕನಕಾಂಬರ ಹೂ ತುಂಬ ಅರಳಿ ಉದುರೋಗ್ತಿತ್ತು. ಹಾಗಾಗಿ ದೇವ್ರ ಫೋಟೋಗೆ ಮತ್ತು ನನ್ನ ತಂಗಿಗೆ ನನಗೆ ಹೂ ಕಿತ್ಕೊಳ್ಳೋದಕ್ಕೆ ನಮ್ಮ ಆಂಟಿ ಕಳಿಸಿದ್ದಾರೆ.
ಇದ್ರಾಗ ಬಿಡ್ಸ್ಕೊ.
ಇವನು ಬಂದು ಯಾವ ಥರ ಆಡ್ತಾನೆ ನೋಡಿ.
ಈಗಪ್ಪ ಇದ್ರಾಗ ಇಲ್ಲಿ ನೋಡಿಲ್ಲ.
ಏ, ಹೂವು ಬಿಡಿಸ್ಕೊಳಮ್ಮ ಪೂಜೆಗೆ. ಕನಕಾಂಬ್ರ ಹೂವು ಕಿತ್ಕ.
ಈಗಪ್ಪ ನೋಡಿ ಇಲ್ಲಿ ಬಟ್ಲದಾಗ ಬಿಡ್ಸ್ಕೊ ಬಾ.
ಕಿತ್ಕ ಹೂವು. ಹೂವು ಬಿಡಿಸ್ಕೊಂಡು ಹಂಚಿ ಬಟ್ಲಕ್ಕೆ ಹಾಕು.
ಬಟ್ಲು ತುಂಬ ಹಾಕೋ ಬಾ, ಬಿಡ್ಸ್ಕೊ ಹೋಗಪ್ಪ ಬರುವಾಗ. ರೇಷ್ಮಾ ಕಡೆ ಕಿತ್ಕೊಂಬ ಅಂತೀವಿ.
ಆಂಟಿ, ರೇಷ್ಮೆ ಪಂಡ್ಲು ಯಾವ್ದು ಇಡ್ಸೋದು?
ಕ್ವಾ ಪೂಲ್ ಬಿಟ್ಕೊ ಕ್ವಾಲೆ ಕ್ವಾಲೆ.
ಕೊ ಇದ್ರ ಹೂವು ಕಿತ್ಕ, ಇಸ್ಕ.
ಹೂವು ಕಿತ್ಕೊಪ್ಪ ತುಂಬ. ನಾವು ಕಾಯಿ ತಕೊಬರೋಣ, ಪಿಪಿ ತಕೊಬರೋಣ, ಬಿಸಾಕ ಕಡ್ಡಿ ಬಿಸಾಕ್ ಬಾ.
ಬಿಸಾಕ್ ಕಡ್ಡಿನ. ಹೂವು ಬಿಡಿಸ್ಕ.
ಹೂವು ಬಿಡ್ಸ್ಕೊಪ್ಪ, ಬಿಡ್ಸಪ್ಪ ಬಿಡ್ಸಪ್ಪ, ಹಾಕು ಇದ್ರಾಗ ಕಿತ್ಕೊಂಡು ಕಿತ್ಕೊಂಡು ಹೂವು.
ಇತಗ್ ಬೆಟ್ಟ ಆಂಟಿ ಪೀಕಿಸ್ತಾನ ಅನ್ಕೆ.
ಇಗಪ್ಪ ಇದ್ರ ತುಂಬ ಹಾಕಪ್ಪ.
ಹ್ಞೂ ಬಾ ಕುತ್ಕ.
ನಮ್ಮ ಅಪ್ಪಿ ಕಿತ್ಕೊಂತಾನ ಇವಾಗ.
ಹೂವು ಬಿಡಿಸಿ ಇವನ್ನ. ಹೂವು ಕಿತ್ ಕಿತ್ ಅದ್ರಕ್ಕೆ ಹಾಕು. ಹ್ಞೂ ಕಿತ್ಕ. ನೋಡು, ಹಂಚಿ ನಿಂಗೆ ಒಡೆಯಕ್ಕೆ ಹೇಳ್ತೈತೆ.
ಹೇಳಿದ ಮಾತು ಕೇಳ್ತೀಯಾ? ಕೇಳ್ತೀಯಾ? ಅಪ್ಪ ಕೊಮ್ಮ ಅಂತ ಬೇಡಪ್ಪ ಬೇಡಪ್ಪ.
ಇಲ್ಲಿ ನೋಡಿಲ್ಲಿ ನೋಡಿಲ್ಲಿ, ಹಿಂಗೆ ಕಿತ್ಕೊಂಡು ಇದ್ರೊಳಗೆ ಹಾಕಬೇಕು. ಹಾಕು. ಈ ಕೋಲಾಗಲ್ಲ, ಕೈಯಾಗ ಕಿತ್ಕೊಂಡು ಕಿತ್ಕೊಂಡು ಹಿಂಗೆ ಹಾಕ್ಬೇಕು. ನೋಡಿಲ್ಲಿ, ಹಿಂಗೆ ನಿಧಾನಕ್ಕೆ ಹಿಂಗೆ ಕಿತ್ಕೊಂಡು ಹಿಂಗೆ ಹಾಕಬೇಕು. ಹ್ಞೂ ಬಿಡ್ಸಿ ಹಾಕು. ಏಯ್ ಏಯ್, ಇದ್ರೊಳಗಡೆ ಹಾಕು. ಏಯ್, ಪಾಲಕ್ ಗಿಡ ಹೊಡಿಬಾರ್ದಪ್ಪ. ಹೂವು ಕಿತ್ಕ ಬಂಗಾರ, ಹಂಚಿ ಕೊಡೋಣ, ಹೂವು ಕಿತ್ಕ.
ಆಂಟಿ ಭರಣಿ ಹುಳನೇ ಸೌಂಡ್ ಮಾಡ್ತಿರೋದು? ಹಾಂ, ತಗೋಬಾ, ಹಾಕು ಬಾ. ಏ ಎಸಿತಾರ ದಕ್ಷಿ? ನೀಟಾಗಿ ಹಾಕ ಟೋಪಿ. ನೀಟಾಗಿ ಹಾಕ, ತಗೋಬಾ, ಹಾಕ್ತೀನಿ, ತಗೊಂಬ. ಮೀಮಿ.
ಕಂಡ್ಲು ಗಿಂಡ್ಲು ಕೊರ್ಕೊಂಡು ನೋಡು, ಕಂಡ್ಲು ಬರ್ಕೊಂಡು.
ಹ್ಞೂ, ಕೊಡಪ್ಪ, ಹೂವು ಕಿತ್ತಿರೋ ಕೊಡು, ಕಿತ್ಕೊಡು. ಬರ್ತಾ ಇಲ್ಲ. ಓಹೋ ಹೋ, ಸಾಧನೆ, ಒಂದು ಕಿತ್ಬಿಟ್ಟವನೇ ನನ್ನ ಮಗ. ಹಬ್ಬ, ಏನದು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಿದ್ಯಾ ಗುಗ್ಗ? ಏನು? ಏನಮ್ಮ? ಹ್ಞೂ, ಅಜ್ಜಿ ಕೊಡು, ಇಪ್ಪಿಚ್ಕೋವ. ಹ್ಞೂ, ಕಿತ್ತು ಅಜ್ಜಿ ಕೊಡು. ಹ್ಞೂ, ಅಜ್ಜಿ ಕೊಡು. ಇಪ್ಪಿಚ್ಕೋವ.
బాగా బీకుతారమ్మా.
ಜಾಣ ಮರಿ ಅಲ್ಲೇನು ಬಂಗಾರ ನೀನು?
అవి బీకావి, అవి బీకా చెట్లవి.
ಹೂವನಾ?
ಹೋಗ್ಬೇಡ, ಅಲ್ಲಿ ನೀರವೆ ಬಿದ್ದೋಗ್ತೀಯ. ಈ ಕಡೆ ಬಾ. ಏ, ಈ ಕಡೆಗೆ ಬಾರೋ ದಕ್ಷಿ, ಇಲ್ಲಿ ಬಾ.
ನಮ್ಮಜ್ಜಿ ಒಂದೇ ಹತ್ರನೇ ಕಿತ್ಕೊಂಡಿದ್ದಾರೆ. ಇನ್ನು ಮುಂದೆ ತುಂಬ ಹೂಗಳಿತ್ತು. ಹಂಗಾಗಿ ಬಾ ಅಂತ ಕರೆದ್ರೆ ನಾನು ಎಲ್ಲೋದ್ರೆ ಅಲ್ಲೇ ಹಿಂದಿಂದೆನೇ ಬರ್ತಿದ್ದಾನೆ ಇವನಂತೂ.
ಅವ ಈ ತಕ್ರ ಅವ ಇಡ್ ಬಾಗುಂಡ್ವಿ ಅವ ಈತ ಶಾನ ಉಂಡುರ.
ಇಂಟ್ರೆಸ್ಟ್ ಇದ್ದಾಗ ಕಿತ್ತು ಕಿತ್ತು ಕೊಡ್ತಿದ್ದಾನೆ, ಇಲ್ಲ ಬೇಡ ಅನ್ನಿಸ್ದಾಗ ಕಿತ್ಬಿಟ್ಟು ಕೆಳಗಡೆ ಹಾಕೋದು ಇವನು. ಕೈಯಲ್ಲಿ ಬೌಲ್ ಹಿಡ್ಕೊಂಡು ಹೂವು ಬಿಡಿಸು ಅಂದರೆ ಬಿಲ್ಕುಲ್ ಮುಟ್ಟೋದೇ ಇಲ್ವಲ್ಲ ಇವನು.
ಏ ಕೆಳಗಡೆ ಬಿಸಾಕ್ಬಾರ್ದಮ್ಮ, ಕೈದೊಳಗಡೆ ಹಾಕು. ಕಡ್ಡಿ ಬಿಸಾಕು, ನಿನಗೆ ಹೊಸ ಕಡ್ಡಿ ಕೊಡ್ತೀನಿ, ಬಿಸಾಕು ಕಡ್ಡಿ. ತಗ, ಒಂದು ಕೈಯಾಗ ಹಿಡ್ಕೊಂಡು ಒಂದು ಕೈ ಕಿತ್ ಕಿತ್ತು ಹಾಕ. ಚೆಲ್ಲಿರೋ ಅದೇ ಕೊಡ್ತೀನಿ ದಕ್ಷು. ಇಲ್ಲಿ ನೋಡಿ, ಇಲ್ಲಿ ಬಂಗಾರ, ಹಂಗೆ ಕೈಯಲ್ಲಿ ಹಿಡ್ಕೊಂಡು ನೋಡಿಲ್ಲಿ ಹಿಂಗೆ ಕಿತ್ಕೊಂಡು ಕಿತ್ಕೊಂಡು ಇದ್ರೊಳಗಡೆ ಹಾಕಬೇಕು. ಹಾಕ, ಹಂಗೆ ಮಾಡಬೇಕು. ಬ್ಯಾಡ್ ಬಾಯ್. ಹಾಕು. ಎಲ್ಲೈತೆ ಬಾಲು? ಸುಳ್ಳು. ಹೋಗ್ ಬಂಗಾರ, ನೀನು ನನಗೆ ಹೆಲ್ಪೇ ಮಾಡಲ್ಲ. ನೋಡು, ಹಂಗೆ ಕಿತ್ ಕಿತ್ ಕೆಳಗಡೆ ಹಾಕ್ತಾರ ಎಲ್ಲ. ಅಪ್ಪಿ ನಂಗೆ ಮಾಡಿದ್ದು. ಹಾಂ ಅಪ್ಪಿ, ಗುಡ್ ಬಾಯ ಬ್ಯಾಡ್ ಬಾಯ? ತಗೋಬಾ, ಕಿತ್ ಕಿತ್ ಕೆಳಗಡೆ ಹಾಕ್ಬಾರ್ದು, ತಗೋಬಾ. ಜಾಣ.
ಹೂವೆಲ್ಲ ಬಿಡಿಸಿದಾದ್ಮೇಲೆ ಪಾಪ ಆಟ ಆಡ್ಕೊಳ್ಳಿ ಅಂತ ಅವನಿಗೆ ಊದೋದಿಕ್ಕೆ ಕೊಟ್ಟಿದ್ದಾರೆ. ಅವ್ನಿಗೆ ಏನು ಖುಷಿನೋ ಪಾಪ, ಸ್ಟಾರ್ಟಿಂಗಲ್ಲಿ ಊದೋದಿಕ್ಕೆ ಗೊತ್ತಿಲ್ಲ, ಪುಫ್ ಪುಫ್ ಅಂತಿದ್ದ. ಮತ್ತು ಆಮೇಲೆ ಹಂಗಲ್ಲ ಬಂಗಾರ, ಹಿಂಗೆ ಊದಬೇಕು ಅಂತ ಹೇಳಿದಾಗ ಸ್ವಲ್ಪ ಐಡಿಯಾ ಬಂದಿದೆ. ನೋಡಿ ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ಕೋತಾ ಇದ್ದಾನೆ. ಅದಾದಮೇಲೆ ಅದು ಸಾಕಾಗಿ ನಮ್ಮ ಆಂಟಿ ಪಾತ್ರೆ ತೊಳಿತಿದ್ರೆ ಬಂದು ಅದು ಬಟ್ಟೆ ಎಲ್ಲ ತೊಗೊಂಡು ಏನು ಆಡ್ತಾನಪ್ಪ.
యాలంగా రెండు నాలుగు బియ్యం కుదుకుదులే.
ఊదికేతాడు ఎక్కడ పోతాడో ధనం బయలుదే దాని చుట్టూ చూస్తుంది అట్లా. నీళ్ళ పద మేము కొడుతుంది.
చూడండి ఇంకా ముంచిస్తాండ వానికి.
తూకుండు తోలుకుండు నీకు మొక్కుతాను పోయి ఎత్తుకొని చాలు. మేము కొడుతుంది పోలే పిలుచుకోవచ్చు నువ్వే తెగేప్ప.
మరి ನ್ಯಾಕ నువ్వు ఇక్కడ ఎత్తుకొని రాయిపోయి పాత్రలు.
నడేప్ప ఆగన.
ఏ ಒಳಗಿರೋ ಪಾತ್ರೆ ತರೋಗ್ರಿ.
ಒಳಗಿಸ್ಕೋబాక అక్కిర్తావా.
ಏನೋ ಹೇಳಿ ಕರ್ಕೊಂಬಂದ್ವಿ ನಮ್ಮ ಆಂಟಿಗೆ ಫೇರ್ ಆ್ಯಂಡ್ ಲವ್ಲಿ ಹಚ್ಬಿಟ್ಟು ನಾನು ನಾನು ಅಂತ ಹೇಳ್ಬಿಟ್ಟು ನೋಡಿ ಹೆಂಗೆ ಮೇಕಪ್ ಮಾಡ್ತಾನೆ.
ಏ ಹಂಚಿ ಮಕ ನೋಡು.
ಯಾವ ಬರಲ್ಲ ಸಮಯ ಮನು కాదమ్మా.
ಫೇರ್ ಆ್ಯಂಡ್ ಲವ್ಲಿ ಏನಾದರೂ ಕಾಣಿಸ್ಬಿಟ್ರೆ ಅದು ಖಾಲಿ ಆಗೋವರೆಗೂ ಪ್ರೆಸ್ ಮಾಡಿ ಯಾರಿರ್ತಾರೋ ಅವ್ರಿಗೆ ಬಳಿತಿರ್ತಾನೆ.
ಸಾಕು ಒರ್ಸೋ ಇರೋದ್ನ.
ನಮ್ಮ ಆಂಟಿ ಸಿಗಾಕೊಂಡಿದ್ದಾರೆ ಈಗ. ವೈಟ್ ಭೂತ ಮಾಡಿಬಿಡ್ತಾನೆ ಅವ್ರನ್ನ. ಪ್ರತಿಯೊಂದಕ್ಕೂ ನಮ್ಮ ಆಂಟಿನೇ ಅವನಿಗೆ ಸ್ವಲ್ಪ ಎನ್ಕರೇಜ್ ಮಾಡೋದು. ಹಾಗಾಗಿ ನಮ್ಮ ಆಂಟಿ ಮೇಲೇ ಅವನು ಜಾಸ್ತಿ ಪ್ರಯೋಗ ಮಾಡೋದು.
ಇರೋ ಬರೋ ಕ್ರೀಮ್ ಹಾಕೊಂಡು ಬೆಳ್ಳಗಾಗೋಗ್ಬಿಡ್ಬೇಕು ನಿಮ್ಮ ಅಜ್ಜಿ.
ಬೆಳ್ಳಗ.
ನೋಡಿದ್ರಲ್ವ ನನ್ನ ಮುದ್ದು ಕಂದಂದು ತರಲೆ ವಿಡಿಯೋ. ಇಷ್ಟ ಆಗಿತ್ತು ವಿಡಿಯೋ ಅನ್ಕೋತೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye all.